ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ನಿಮಗೆ ಇವತ್ತು ಒಂದು ಡಿಫ್ರೆಂಟ್ ಆದ ವಿಷಯವನ್ನು ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಯಾರೂ ಕೂಡ ಈ ರಾಜಕಾರಣಿಗಳನ್ನ ನಂಬೇಡಿ ಸ್ನೇಹಿತರೆ. ಈ ರಾಜಕಾರಣಿಗಳು ಹೇಗೆ ಅಂದರೆ, ನಮ್ಮ ನಮ್ಮಲ್ಲೇ ಜಗಳವನ್ನು ತಂದಿಟ್ಟು ಅವರು ಆರಾಮಾಗಿ ಎ ಸಿ ರೂಮಲ್ಲಿ ಕೂತ್ಕೊಂಡಿರ್ತಾರೆ. ಅದು ಏನೇನು ಮಾಡ್ತಿದ್ದಾರೆ ಅಂತ ಸ್ವಲ್ಪ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ರಾಜಕಾರಣಿಗಳಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಅಲ್ಲ, ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಪಕ್ಷದವರು ಕೂಡ ಜನಗಳ ಮುಗ್ಧತೆಯನ್ನು, ಜನಗಳ ಒಂದು ಮಂಡತನವನ್ನು ಉಪಯೋಗಿಸ್ಕೊಂಡು ಅವರು ಬೆಳೀತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಒಬ್ಬ ರಾಜಕಾರಣಿ ಏನು ಮಾಡ್ತಾನೆ ಅಂದರೆ, ದುಡ್ಡಿರೋವನೇ ಅಂತೂ ರಾಜಕೀಯಕ್ಕೆ ಬರ್ತಾನೆ. ರಾಜಕೀಯಕ್ಕೆ ಬಂದು ಐವತ್ತರವತ್ತು ಕೋಟಿಯನ್ನು ಎಲೆಕ್ಷನ್ಗೆ ಅಂತ ಖರ್ಚು ಮಾಡ್ತಾನೆ ಅಂದರೆ ಸುಮ್ಮ ಸುಮ್ಮನೆ ಅಂತೂ ಖರ್ಚು ಮಾಡಲ್ಲ. ಐವತ್ತರವತ್ತು ಕೋಟಿಯಲ್ಲಿ ಅದನ್ನು ಡಬಲ್ ಮಾಡೋಕ್ಕೆ ಖರ್ಚು ಮಾಡ್ತಾನೆ, ಹೌದಲ್ಲ ಸ್ನೇಹಿತರೆ? ಸುಮ್ಮ ಸುಮ್ಮನೆ ಯಾರ್ರೀ ಐವತ್ತರವತ್ತು ಕೋಟಿ ಖರ್ಚು ಮಾಡಿ ಪ್ರಚಾರ ಮಾಡಿ ಯಾಕೆ ಗೆಲ್ಲಲಿಕ್ಕೆ ಹೋಗ್ತಾರೆ, ಹೌದಲ್ವಾ? ಅದರ ನಾಲ್ಕರಷ್ಟು ದುಡಿದ್ರೆ ಹೋಗ್ಲಿ, ಅವರ ಆಸ್ತಿಗಳು ನೂರಾರು ಪಟ್ಟು ಜಾಸ್ತಿ ಆಗಿರ್ತಾವಲ್ಲ, ಅದು ಹೇಗೆ ಒಂದ್ಸಲಿ ಎಮ್ ಎಲ್ ಎ ಆಗ್ತಿದ್ದಂಗೆ? ಅವರ ಸಂಬಳ ಸುಮಾರು ಒಂದೂವರೆ ಲಕ್ಷದ ಹತ್ತತ್ರ ಇದೆ. ಆ ಒಂದೂವರೆ ಲಕ್ಷದಲ್ಲಿ ಅಷ್ಟೊಂದೆಲ್ಲ ಮಾಡಲಿಕ್ಕಾಗುತ್ತಾ? ಹಾಂ, ಒಂದೂವರೆ ಲಕ್ಷದಲ್ಲಿ ಒಂದು ವರ್ಷಕ್ಕೆ ಅದು ಸುಮಾರು ಹದಿನೇಳು ಲಕ್ಷ ಆಗ್ಬೋದು. ಹದಿನೇಳು ಲಕ್ಷದಲ್ಲಿ ಹದಿನೇಳು ಹದಿನೆಂಟು ಲಕ್ಷ ಅಂತ ಇಟ್ಕೊಳ್ಳಿ. ಹದಿನೆಂಟು ಲಕ್ಷ ಇಂಟು ಐದು ಮಾಡಿದ್ರೆ ತೊಂಬತ್ತು ಲಕ್ಷ, ಒಂದು ಕೋಟಿ ಅಂತಲೇ ಇಟ್ಕೊಳ್ಳಿ. ಒಂದು ಕೋಟಿ, ಒಂದು ಕೋಟಿಗೋಸ್ಕರ ಐವತ್ತು ಕೋಟಿ ಯಾಕೆ ಖರ್ಚು ಮಾಡ್ತಾರೆ, ಹೌದು ಅಲ್ವಾ ಸ್ನೇಹಿತರೆ? ಅದು ಹಾಳಾಗೋಗ್ಲಿ ಸ್ನೇಹಿತರೆ, ಅದು ಹೆಂಗೋ ಬಿಟ್ಟಾಕಿಬಿಡೋಣ. ಈ ರಾಜಕಾರಣಿಗಳು ಹೆಂಗೆ ಅಂದರೆ, ಒಂದು ಪಕ್ಷವನ್ನು ಕಟ್ತಾರೆ, ಆ ಪಕ್ಷ ಏನಾರ ಗೆಲ್ಲಲಿಲ್ಲ ಅಂದರೆ ಇನ್ನೊಂದು ಪಕ್ಷಕ್ಕೆ ಜಂಪ್ ಆಗಿಬಿಡ್ತಾರೆ, ಇನ್ನೊಂದು ಪಕ್ಷಕ್ಕೆ ಜಂಪ್ ಆಗ್ತಾರೆ, ಮತ್ತೆ ಅಲ್ಲಿಗೆ ಬರ್ತಾರೆ. ಇವ್ರುಗಳು, ಇವ್ರ ಸಿದ್ಧಾಂತಗಳು, ಇವರು ಸ್ಟಾರ್ಟಿಂಗ್ ಒಂದು ಪಕ್ಷದಲ್ಲಿದ್ದಾಗ ಯಾವುದೋ ಒಂದು ಸಿದ್ಧಾಂತ ಇಟ್ಕೊಂಡಿರ್ತಾರೆ. ಎಕ್ಸಾಂಪಲ್ಲು ಬಿ ಜೆ ಪಿ ಅಂತ ತಗೊಳ್ಳಿ. ಅವನು ಹಿಂದುತ್ವ, ಹಿಂದೂ ಹಿಂದೂ ಕ ಧರ್ಮ ಕಾಪಾಡ್ತೀನಿ ಹಂಗೆ ಹಿಂಗೆ ಅಂತಾನೆ. ಅದಕ್ಕೆ ಆಪೋಸಿಟ್ಟಾಗೇ ಕಾಂಗ್ರೆಸ್ ಇದೆ, ಅದೊಂಥರ ಸರ್ವಧರ್ಮ ಸಮತಾವಾದ ಆ ರೀತಿಯಾದಂಥ ಅಜೆಂಡಾ. ಇವನು ಬಿ ಜೆ ಪಿಗೆ ಬಂದಾಗ, ಬಿ ಜೆ ಪಿಯಿಂದ ಕಾಂಗ್ರೆಸ್ಸಿಗೆ ಬಂದಾಗ ಅಜೆಂಡಾನೂ ಚೇಂಜ್ ಆಗಬೇಕು, ಹೌದಲ್ಲ?
ಅಲ್ಲೊಂದು ರೀತಿ ಮಾತಾಡ್ತಿರ್ತಾರೆ, ಇಲ್ಲೊಂದು ರೀತಿ ಮಾತಾಡ್ತಿರ್ತಾರೆ. ಅದೇ ಕಾಂಗ್ರೆಸ್ ಅವನು ಬಿ ಜೆ ಪಿಗೆ ಹೋಗ್ತಾನೆ ಅಂತ ಇಟ್ಕೊಳ್ಳಿ, ಅವಾಗ ಹಿಂದೂ ಹಿಂದೂ ಹಾಗೆ ಹೀಗೆ ಅಂತ ಮಾತಾಡ್ತಾನೆ. ಇಲ್ಲಿ ಯಾರ್ದು ಅಜೆಂಡಾ ಏನು? ಇವರು ಧರ್ಮ ಧರ್ಮಗಳ ನಡುವೆ ಜಗಳ ತಂದಿಟ್ಟು ಸಾಮಾನ್ಯ ಜನರ ಮಕ್ಕಳನ್ನು ಬೀದಿಯಲ್ಲಿ ಮಚ್ಕೊಟ್ಟು ಹೊಡೆದಾಡ್ಲಿಕ್ಕೆ ಬಿಡ್ತಾರಲ್ಲ, ಇವ್ರ ಮಕ್ಕಳನ್ನ ಇವ್ರು ಯಾವತ್ತಾರ ಮಚ್ಕೊಟ್ಟು ಹೊಡೆದಾಡ್ಲಿಕ್ಕೆ ಬಿಟ್ಟಿದಾರ? ದೇವ್ರಣೆ ಬಿಡಲ್ಲ ಸ್ನೇಹಿತರೆ. ಇವರು ಇವ್ರ ಮಕ್ಕಳನ್ನೆಲ್ಲ ಫಾರಿನಲ್ಲಿ ಓದಿಸ್ತಾ ಇರ್ತಾರೆ. ಜನಸಾಮಾನ್ಯರ ಮಕ್ಕಳು ಮಾತ್ರ ಧರ್ಮ, ದೇಶ, ಭಾಷೆ ಅಂತ ಹೇಳಿಬಿಟ್ಟು ಬೀದಿನಲ್ಲಿ ಹೊಡೆದಾಡ್ಕೊಂಡು ಸಾಯ್ಬೇಕು. ಯಾವ ಪೊಲಿಟಿಷಿಯನ್ ಮಗ ಗಡಿಯಲ್ಲಿ ನಿಂತ್ಕೊಂಡು ದೇಶ ಕಾಯ್ತಿದ್ದಾನೆ ಹೇಳಿ? ತುಂಬಾ ಕಡಿಮೆ. ಗಡಿಯಲ್ಲಿ ನಿಂತ್ಕೊಂಡು ದೇಶ ಕಾಯ್ತಾ ಇರೋರು ಎಲ್ಲ ಮಿಡ್ಲ್ ಕ್ಲಾಸು, ಬಡವ್ರ ಮನೆ ಮಕ್ಕಳು. ಬಡವ್ರ ಮನೆ ಮಕ್ಕಳಿಗೆ ದೇಶ ಪ್ರೇಮ ಅದು ಇದು ಅಂತ ತುಂಬಿ ಬಿಡೋದು. ಇವ್ರ ಮನೆ ಮಕ್ಕಳು ಮಾತ್ರ ಹೊರದೇಶಕ್ಕೆ ಹೋಗಿಬಿಟ್ಟು ಓದೋದು. ಇದು ಯಾವ ರೀತಿಯ ಒಂದು ಅಜೆಂಡಾ ಅಂತಲೇ ಅರ್ಥ ಆಗ್ತಾ ಇಲ್ಲ. ಮತ್ತು ದೇಶಪ್ರೇಮ ತಪ್ಪು ಅಂತ ಹೇಳ್ತಿಲ್ಲ, ದೇಶಪ್ರೇಮ ನಾಡಪ್ರೇಮ ಎಲ್ಲದೂ ಒಳ್ಳೆಯದೇ. ಇನ್ನೂ ಒಂದು ಏನಪ್ಪ ಅಂದರೆ, ಇವ್ರ ಅನುಕೂಲಕ್ಕೆ ತಕ್ಕನಾಗಿ ನೋಡ್ರಿ, ಈ ಒಂದು ಚುನಾವಣೆಯಲ್ಲಿ ಲಾಸ್ಟಿಗೊಂದು ಐದು ವರ್ಷದಿಂದ J D S B J P ಹಾವು ಮುಂಗ್ಸಿ ಥರ ಕಚ್ಚಾಡ್ತಾ ಇದ್ದು, ಈಗ ಗಂಡ ಹೆಂಡತಿ ಥರ ಒಂದಾಗಿ ಬಿಟ್ಟವೆ. ಐದು ವರ್ಷದಿಂದ ಜೆ ಡಿ ಎಸ್ಸು ಕಾಂಗ್ರೆಸ್ಸು ಗಂಡ ಹೆಂಡತಿ ಥರ ಇದ್ದರು, ಈಗ ಬೇರೆ ಬೇರೆ ಆಗಿಬಿಟ್ಟವ್ರೆ. ಮತ್ತು ಕೆಲವೊಂದು ಕ್ಷೇತ್ರವಾರು ಹೇಳ್ತಾ ಹೋಗ್ತೀನಿ ನೋಡಿ. ಮಂಡ್ಯದ ಸುಮಲತಾ ಏನಂದಿದ್ರಪ್ಪ, ನಾನು ಸ್ವಾಭಿಮಾನಿ, ಯಾವ ಪಕ್ಷಕ್ಕೂ ಹೋಗಲ್ಲ ಅಂದಿದ್ರು. ಮತ್ತ್ಯಾಕೆ ಬಿ ಜೆ ಪಿಗೆ ಹೋಗಿದ್ರು? ಹಾಂ ಹೇಳಿ. ಲಾಸ್ಟ್ ಐದು ವರ್ಷದ ಹಿಂದೆ ಸುಮಲತಾ ಮತ್ತು ಕುಮಾರಣ್ಣ ಅವರು ಯಾವ್ಯಾವ ರೀತಿ ಬೈದಾಡ್ಕೊಂಡಿದ್ರು ನಿಮ್ಮೆಲ್ಲರಿಗೂ ಗೊತ್ತು. ಈಗ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ ಸುಮಲತಾ ನಮ್ಮ ಅಕ್ಕಂತಾರ ಅಂತ. ಏನ್ರಿ ಸ್ವಾಮಿ ಇವ್ರ ಲಾಜಿಕ್ಕು? ಐದು ವರ್ಷದಿಂದ ಸುಮಲತಾ ಕುಮಾರಣ್ಣಗೋಸ್ಕರ ಬಡ್ದಾಡ್ಕೊಂಡಿದ್ದಂಥ ಸಾಮಾನ್ಯ ಜನರ ಗತಿ ಏನು? ಕೆಲವೊಂದು ಕಡೆ ಸಾಮಾನ್ಯ ಕಾರ್ಯಕರ್ತರು ಒಡೆದಾಡ್ಕೊಂಡು ಹೆಣಗಳೇ ಬಿದ್ದಿದ್ದಾವಲ್ಲ, ಅವರ ರಕ್ತಗಳಿಗೆ ನಿಮ್ಮಲ್ಲಿ ಬೆಲೆನೇ ಇಲ್ವಾ? ಮತ್ತು ಅವರವರಲ್ಲೇ ಹೋಗಿ ಸೇರ್ಕೊಳ್ಳೋದು. ಉದಾಹರಣೆಗೆ ಜಗದೀಶ್ ಶೆಟ್ಟರ್ನ ತಗೊಳ್ಳಿ, ಬಿ ಜೆ ಪಿಯಲ್ಲಿ ಇದ್ದರು, ಬಿ ಜೆ ಪಿಯವರು ಟಿಕೆಟ್ ಕೊಡಲ್ಲ ಅಂತ ಕಾಂಗ್ರೆಸ್ಸಿಗೆ ಬಂದು ಟಿಕೆಟ್ಗೋಸ್ಕರ ಬಂದರು, ಮತ್ತೆ ಬಿ ಜೆ ಪಿಯವ್ರು ಕರ್ತಾರೆ ಅಂತ ಬಿ ಜೆ ಪಿಗೆ ಹೋಗೋದು. ಏನ್ರಿ ಇದು? ಈ ಥರ ಇವ್ ಇವರೊಬ್ಬರೇ ಅಲ್ಲ, ಓನ್ಲಿ ಫಾರ್ ನಾವು not only for Jagadish Shettar, ತುಂಬ ಜನ ಇದ್ದಾರೆ. ಈಗ ತುಮಕೂರಿನ ಎಂ ಪಿ ಟಿಕೆಟ್ ಕಾಂಗ್ರೆಸ್ ಟಿಕೆಟಲ್ಲಿದ್ದಾರಲ್ಲ ಮುದ್ದಹನುಮೇಗೌಡ, ಅವರು ಜೆ ಡಿ ಎಸ್ಸಲ್ಲಿದ್ದರು, ಮತ್ತೆ ಕಾಂಗ್ರೆಸ್ಸಿಗೆ ಬಂದರು. ಕಾಂಗ್ರೆಸ್ಸಿಗೆ ಬಂದವರು ಎರಡು ಸಾವಿರದ ಹತ್ತೊಂಬತ್ತನೇ ಇಸುವಿನಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಆಗಿದ್ದಕ್ಕೆ ನನಗೆ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿಬಿಟ್ಟು ಕಾಂಗ್ರೆಸ್ ತೊರೆದು ಬಿ ಜೆ ಪಿಗೆ ಹೋದರು. ಬಿ ಜೆ ಪಿಗೆ ಟಿಕೆಟ್ ಸಿಗಲಿಲ್ಲ ಅಂತ ಮತ್ತೆ ಕಾಂಗ್ರೆಸ್ಸಿಗೆ ಬಂದರು. ಇವರೆಲ್ಲ ಹೆಂಗೆ ಅಂದರೆ ಅಧಿಕಾರಕ್ಕೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇರ್ತಾರೆ. ಶತ್ರುವನ್ನು ಮಿತ್ರ ಅನ್ಲಿಕ್ಕೂ ರೆಡಿ ಇರ್ತಾರೆ, ಮಿತ್ರನನ್ನು ಶತ್ರು ಅನ್ಲಿಕ್ಕೂ ರೆಡಿ ಇರ್ತಾರೆ. ಆದರೆ ನಮ್ಮ ಜನಸಾಮಾನ್ಯರು ಯಾಕೆ ಆ ಥರ ಆಗೋದಿಲ್ಲ? ಆ ನೋಡಿ, ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಸದನದಲ್ಲಿ ಕಿತ್ತಾಡ್ತಾ ಇರ್ತಾರೆ, ಆಮೇಲೆ ಅವ್ರ ಮನೆ ಮಗನ ಮದುವೆಗೆ ಇವ್ರು ಹೋಗ್ತಾರೆ, ಇವನ ಮಗಳ ಮದುವೆಗೆ ಅವರು ಬರ್ತಾರೆ, ಈ ಥರ ಎಲ್ಲ ನಡೆಯುತ್ತೆ. ಇದನ್ನು ಕೇಳಿದರೆ ರಾಜಕೀಯನೇ ಬೇರೆ, ಸ್ನೇಹತ್ವನೇ ಬೇರೆ ಅಂತಾರೆ. ಇದು ಯಾವ ಥರ ಲೆಕ್ಕಾಚಾರ ಅಂತ ಅರ್ಥ ಆಗ್ತಾ ಇಲ್ಲ. ಅಂದರೆ ಸಾಮಾನ್ಯ ಜನರು ಯಾಕೆ ರಾಜಕೀಯನ ರಾಜಕೀಯದ ಥರ ಮಾತ್ರ ನೋಡೋದಿಲ್ಲ? ಏನು ಇವ್ರು ಸದನಗಳಲ್ಲಿ ಕಿತ್ತಾಡೋದು ನೋಡಿದ್ರೆ ಆ ಜನ್ಮ ಸಿದ್ಧ ವೈರಿಗಳೇನೋ ಅನ್ನೋ ರೇಂಜ್ಗೆ ಸಿ ಕಿತ್ತಾಡ್ತಾ ಇರ್ತಾರೆ. ಆಮೇಲೆ ನೋಡಿದ್ರೆ ಇಬ್ಬರು ಜೊತೀಲಿ ಕೂತ್ಕೊಂಡು ಊಟ ಮಾಡಿಕೊಂಡು ಅವನ ಮಗನ ಮದುವೆಗೆ ಇವನು, ಇವನ ಮಗಳ ಮದುವೆಗೆ ಅವರು, ಆತನ ಹುಟ್ಟುಹಬ್ಬಕ್ಕೆ ಈತನು, ಈ ರೀತಿಯಾಗೆಲ್ಲ ಮಾಡ್ತಾರೆ. ಅಲ್ಲ ಸ್ವಾಮಿ, ಜನಗಳನ್ನು ಆತ ಹಂಗೆ ಇರಲಿಕ್ಕೆ ಬಿಟ್ಟುಬಿಡಿ, ಜನಗಳ್ನ ಎತ್ತಿಕಟ್ಟೋದೇನು? ಆಮೇಲೆ ಇನ್ನೂ ಒಂದು ದೊಡ್ಡ ವಿಷಯ ಏನು ಅಂದರೆ, ಈ ಪಕ್ಷದವ್ರು ಟಿಕೆಟ್ ಕೊಟ್ಟರೆ ಈ ಕಡೆಗೆ, ಆ ಪಕ್ಷದವ್ರು ಕೊಟ್ಟು ಟಿಕೆಟ್ ಕೊಟ್ಟರೆ ಆ ಕಡೆಗೆ. ಹಾಗಾದರೆ ನಿಮ್ಮ ಐಡಿಯಾಲಜಿ ಏನು? ಐಡಿಯಾಲಜಿನೂ ಚೇಂಜ್ ಮಾಡ್ಕೊಂಡ್ಬಿಡ್ತೀರಿ. ಹಾಂ, ಕುಮಾರಸ್ವಾಮಿ ಅವರು ಹಿಂದುತ್ವಕ್ಕೆ ಆಪೋಸಿಟ್ ಇದ್ದವರು, ಈಗ ಹಿಂದುತ್ವದ ಪರ. ಮತ್ತೆ ಆವಾಗ ಬಿ ಜೆ ಪಿಗೂ ಜೆ ಡಿ ಎಸ್ಗೂ ಮೈತ್ರಿ ಇರೋದು ಕಿತ್ಕೊಂಡೋಗುತ್ತೋ ಗೊತ್ತಿಲ್ಲ. ಅದೇ ಥರನೇ ಅಲ್ವಾ ಆಗಿದ್ದು. ಮತ್ತು ಹೊಸಕೋಟೆಯ ಎಮ್ ಟಿ ಬಿ ನಾಗರಾಜ್ ಅವರು ಏನಂತಿದ್ರು, ಸಿದ್ದರಾಮಯ್ಯನವರು ನನ್ನ ಎದೆಲಿದ್ದಾರೆ, ಎದೆಯನ್ನು ಬಗೆದು ಬಿಟ್ಟರೆ ಸಿದ್ದರಾಮಯ್ಯ ಕಾಣ್ತಾರೆ ಅಂತಿದ್ರು. ಈಗ ಸಿದ್ದರಾಮಯ್ಯ ಎದೆಲಿದ್ರು ಅವರನ್ನು ತೆಗೆದು ಪಕ್ಕಕ್ಕಿಟ್ಟುಬಿಟ್ಟಿದ್ದೀನಿ ಅಂತಾರೆ. ಇದೇ ರಾಜಕೀಯ, ಅವರವರ ವೈಯಕ್ತಿಕ ಲಾಭ ಬಿಟ್ಟರೆ ಇನ್ನೇನೂ ಇಲ್ಲ. ಇದು ಬರೀ ಕೆಲವೇ ಕೆಲವು ರಾಜಕಾರಣಿಗಳದು ಅಷ್ಟೇ. ಸುಮಾರು ಎಂಬತ್ತು ಪರ್ಸೆಂಟ್ ರಾಜಕಾರಣಿಗಳು ಬರೀ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಸಾಮಾನ್ಯ ಜನರು ಯೋಚನೆ ಮಾಡಬೇಕು, ಅವರು ಮಾತ್ರ ಅದನ್ನು ರಾಜಕೀಯನೇ ಬೇರೆ, ಗೆಳೆತನನೇ ಬೇರೆ, ವೈಯಕ್ತಿಕ ಜೀವನನೇ ಬೇರೆ, ಸಿದ್ಧಾಂತನೇ ಬೇರೆ, ಈ ಥರ ಇವರು ಇರುವಾಗ ನಾವ್ಯಾಕೆ ಆ ಥರ ಇರಬಾರ್ದು? ಮತ್ತು ಪ್ರತಾಪ್ ಸಿಂಹ ಹೇಳ್ತಾರೆ, ನಾನು ಸಿದ್ದರಾಮಯ್ಯ ಕುಚುಕು, ಸೈದ್ಧಾಂತಿಕವಾಗಿ ಮಾತ್ರ ನಾವು ವಿರೋಧಿಗಳು. ಇವರು ಸೈದ್ಧಾಂತಿಕವಾಗಿ ಸಿದ್ದರಾಮಯ್ಯನವ್ರನ್ನ ನಿಂದಿಸುವಾಗ ಸಿದ್ದರಾಮಯ್ಯ ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು ಅಲ್ಲಿ ಸಿದ್ದರಾಮಯ್ಯನ ಅಭಿಮಾನಿಗಳು, ಪ್ರತಾಪ್ ಸಿಂಹ ಅವರ ಅಭಿಮಾನಿಗಳು ಕಿತ್ತಾಡ್ತಾರೆ. ಅವ್ರು ಬೇಕಾದ್ರೆ ಹೆಂಗಾದರೂ ಕಿತ್ತಾಡ್ಕೊಳ್ಳಿ. ಆಮೇಲೆ ಇವರು ವೈಯಕ್ತಿಕವಾಗಿ ಚೆನ್ನಾಗಿರ್ತಾರಂತೆ. ನಾವು ಹೇಳಿರೋದಲ್ಲ, ಪ್ರತಾಪ್ ಸಿಂಹ ಅವರೇ ಹೇಳಿದ್ದಾರೆ. ಇದೇಗೆ ಸ್ವಾಮಿ? ಹಾಂ, ಜನಗಳು ಯಾಕೆ ಹಂಗಿರಬಾರ್ದು?
ಅದಕ್ಕೆ ನಾನು ಹೇಳೋದು ಜನಗಳಿಗೆ, ಈ ರಾಜಕೀಯ ಪಕ್ಷ ಆ ಪಕ್ಷ ಈ ಪಕ್ಷ ಅಂತ ಕಿತ್ತಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ಕಿತ್ತಾಡಬೇಡಿ. ಈ ಪಕ್ಷ ಅವ್ರವ್ರು ಒಂದೇ ಆಗಿರ್ತಾರೆ. ಒಂದು ವೇಳೆ ಮೂರು ಜನ ಒಂದಾಗ ಪರಿಸ್ಥಿತಿ ಬಂದರೆ ಬೇಕಾದ್ರೆ ಮೂರು ಜನ ಒಂದಾಗಿಬಿಡ್ತಾರೆ, ಜನಗಳ್ನ ದಡ್ರು ಮಾಡಿಬಿಡ್ತಾರೆ. ಆ ಒಂದು ಉದ್ದೇಶದಿಂದ ರಾಜಕೀಯನ ರಾಜಕೀಯವಾಗಿ ನೋಡಿ, ವೈಯಕ್ತಿಕವಾಗಿ ನೋಡಿಕೊಂಡು ಯಾ ಹತಾಶರಾಗಬೇಡಿ. ಯಾರು ಸೋತ್ರೆ ನಮಗೇನು, ಯಾರು ಗೆದ್ದರೆ ನಮಗೇನು, ತಲೆ ಕೆಡಿಸ್ಕೊಳ್ಬೇಡಿ ಅಷ್ಟೇ ಸ್ನೇಹಿತರೆ. ಮತ ಚಲಾಯಿಸೋದು ಎಲ್ಲರ ಹಕ್ಕು, ಹೋಗಿ ಮತ ಚಲಾಯಿಸ್ರಿ, ಆದರೆ ಅದನ್ನು ಹೆವಿ ವೈಯಕ್ತಿಕವಾಗಿ ತಗೋಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.